Hi, good evening. So this is A I Mujawar sir, ನಿಮ್ಮ English trainer. Dear students, before going to start this class, so I would like to wish you wish you happy Teachers Day, all of you, and same time wish you happy Eid Miladun Nabi, birthday of Prophet Muhammad, and uh, happy Onam. So ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ ಇವತ್ತಿನ ಕ್ಲಾಸನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಕ್ಲಾಸ್ ಮುಖ್ಯ ಕ್ಲಾಸ್ ಏನಪ್ಪ ಅಂದರೆ, ಸೊ ಭಾಳಷ್ಟು ಜನರಿಗೆ ನಮಗೆ ಆ, ಬೇಗ ಬೇಗ ಇಂಗ್ಲೀಷ್ ಮಾತಾಡೋಕ್ಕೆ ಬರ್ತಾ ಇಲ್ಲ ಅಥವಾ ನಮಗೆ ಗ್ರಾಮರ್ ಕನ್ಫ್ಯೂಸ್ ಇದೆ. ಸೊ ಈ ರೀತಿ ಭಾಳಷ್ಟು ಕ್ವಶನ್ಸ್ಗಳನ್ನು ಬರ್ತಾ ಇದ್ದಾವೆ. ಸೊ ಆ ಒಂದು ನಿಟ್ಟಿನಲ್ಲಿ ಭಾಳಷ್ಟು ವೀಡಿಯೋಸ್ಗಳನ್ನು ನಾನು ಮಾಡಿದ್ದೀನಿ. So every day I am going to make videos, so I am uploading. Please ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನಮ್ಮ Vikas Career Academy ಚಾನಲನ್ನು ದಯವಿಟ್ಟು ಇಂದೇ ಸಬ್ಸ್ಕ್ರೈಬ್ ಮಾಡಿ, ಹೊಸ ಹೊಸ ವೀಡಿಯೋಗಳನ್ನು ನೋಡ್ತಾ ಹೋಗಿ. ಸೊ ಬೇಗ ಬೇಗ ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡೋಣ. So same time I would like to ask you people, please share with your friends also this videos. So definitely you will be happy regarding English writing and English speaking. So ಇವತ್ತಿನ ಕ್ಲಾಸನ್ನು ನಾವು ಪ್ರಾರಂಭ ಮಾಡೋಣ. ಸೊ ಭಾಳಷ್ಟು ಜನರಿಗೆ ಯಾವ ರೀತಿ ಪ್ರಶ್ನೆಗಳನ್ನು ಮಾಡಬೇಕು ಅನ್ನೋದು ಕನ್ಫ್ಯೂಸ್ ಆಗ್ತಾ ಇದೆ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಬೆಳಗಿಂದ ಸಾಯಂಕಾಲವರೆಗೆ ನಾವು ಪ್ರಶ್ನೆಗಳನ್ನೇ ಮಾಡ್ತಾ ಇರ್ತೀವಿ. ಸೊ ಇಲ್ಲಿ ಪ್ರಶ್ನೆಗಳನ್ನು ಹೇಗೆ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗ್ಬಿಟ್ರೆ ನಿಮಗೆ ಇಂಗ್ಲೀಷ್ ಮಾತಾಡೋಕ್ಕೆ ಈಸಿ ಆಗಿಬಿಡುತ್ತೆ. ಸೊ ಹಾಗಾದರೆ ಸೊ ಯಾವ ರೀತಿ ನಾವು ಪ್ರಶ್ನೆ ಮಾಡ್ತೀವಿ ಅಂತಂದರೆ, ನೀನು ಊಟ ಮಾಡ್ತೀಯಾ, ಅಥವಾ ನೀನು ಕಾಲೇಜಿಗೆ ಹೋಗ್ತೀಯಾ, ಅವನು ಕಾಲೇಜಿಗೆ ಹೋಗ್ತಾನ, ಅಥವಾ ಅವನು ಕೆಲಸ ಮಾಡ್ತಾನ, ಅವಳು I mean ಅವಳು ಅಡುಗೆ ಮಾಡ್ತಾಳ, ಹೀಗೆ ಬೇರೆ ಬೇರೆ ಪ್ರಶ್ನೆಗಳನ್ನು ನಾವು ಮಾಡ್ತಾ ಇದ್ವಿ. ಸೊ ಈ ಯಾವ ರೀತಿ ಪ್ರಶ್ನೆಗಳನ್ನು ಮಾಡಬೇಕು ಅಥವಾ ಪ್ರೆಸೆಂಟ್ ಟೆನ್ಸಲ್ಲಿ ಯಾವ ರೀತಿ ಪ್ರಶ್ನೆಯನ್ನು ಮಾಡಬೇಕು ಅನ್ನೋದನ್ನು ನಾನು ಇವತ್ತಿನ ಕ್ಲಾಸಲ್ಲಿ ಹೇಳ್ತಾ ಹೋಗ್ತೀನಿ ಭಾಳ ಭಾಳ ಸುಲಭವಾಗಿ. ದಯವಿಟ್ಟು before watching my videos, please take a book and pen and write down, and whatever I am I mean teaching you, please follow up and please repeat. So definitely it will be very easy for you. So ದಯವಿಟ್ಟು ಬರ್ಕೊಳ್ಳಿ. ಸೊ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಯಾವ ರೀತಿ ವಾಕ್ಯಗಳನ್ನು ಮಾಡಬೇಕು ಅಥವಾ ಯಾವ ರೀತಿ ಪ್ರಶ್ನೆಗಳನ್ನು ಮಾಡಬೇಕು ಅನ್ನೋದನ್ನು ನೋಡ್ತಾ ಇದ್ದೀವಿ. ಸೊ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ simple present tense or present indefinite, simple present tense ಅಂತಲೂ ಹೇಳ್ಬೋದು ಅಥವಾ ಪ್ರೆಸೆಂಟ್ ಇಂಡೆಫಿನೆಟ್ ಅಂತಲೂ ಹೇಳ್ಬೋದು. ಸೊ ಇದನ್ನು ಯಾವ ರೀತಿ ನಾವು ಪ್ರಶ್ನೆ ಮಾಡಬೇಕು ಅನ್ನೋದನ್ನು ನೋಡೋಣ. ನೀನು ನೀನು ಕಾಲೇಜಿಗೆ ಹೋಗುತ್ತೀಯಾ ಹೋಗುತ್ತೀಯಾ? ಓಕೆ, ಸೊ ಈ ರೀತಿ ಪ್ರಶ್ನೆ ಮಾಡಬೇಕಾದಾಗ ಯಾವ ರೀತಿ ಇಂಗ್ಲೀಷಲ್ಲಿ ನಾವು ಹೇಳಬೇಕು, ಯಾವ ರೀತಿ ಇಂಗ್ಲೀಷಲ್ಲಿ ಇದನ್ನು ಕೇಳಬೇಕು ಅಂತ ನೋಡಿದಾಗ, ನೀನು ಅಂತಂದರೆ that is what second person ಅಂತೀವಿ. First person I and we, second person you, third person he she it. Third person singular he she it ಅಂತ ಆಗುತ್ತೆ, ಪ್ಲೂರಲ್ಲು ದೇ ಅಂತ ಆಗುತ್ತೆ. ಇಲ್ಲಿ ನೀನು ಅಂತಂದರೆ ಇದು ಸೆಕೆಂಡ್ ಪರ್ಸನ್ ಸಿಂಗ್ಯುಲರ್ ಆಗುತ್ತೆ. ಓಕೆ, ಸಿಂಗ್ಯುಲರ್ ಅಂತ ಆಗ್ಬೋದು, ಪ್ಲೂರಲ್ ಅಂತ ಆಗ್ಬೋದು. ನೀನು ಕಾಲೇಜಿಗೆ ಹೋಗುತ್ತೀಯಾ, ಇದನ್ನ ನಾವು ಪ್ರಶ್ನೆ ಮಾಡಬೇಕಂದ್ರೆ do you go to college, do you go to college. ನೋಡಿ, ಮತ್ತೊಂದ್ಸರಿ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಪ್ರಶ್ನೆ ಮಾಡಕ್ಕೆ ಬಂದರೆ ಫಿಫ್ಟಿ ಪರ್ಸೆಂಟ್ ನಿಮಗೆ ಇಂಗ್ಲೀಷ್ ಬಂದಂಗೆ. ಸೊ ಪ್ರಶ್ನೆಗಳನ್ನ ಹೇಗೆ ಮಾಡಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಇಲ್ಲಿ ಡೂ ಯಾಕೆ ಬಂತು ಅಂದರೆ ಇಲ್ಲಿ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಇದೆ, ಸೊ ಅದಕ್ಕೆ ಡೂ ಬರಬೇಕು. ಸೊ ಇಲ್ಲಿ ನೋಡಿ, I, V, you, they ಬಂದಾಗ ಡೂ ಮೂಲಕ ನಾವು ಪ್ರಶ್ನೆಯನ್ನ ಮಾಡಬೇಕು. ಸೊ ಅದೇ ರೀತಿ he, she, it and noun ಬಂದಾಗ, ನೌನ್ ಅಂದರೆ name of the person, place, animal, thing, ಇಲ್ಲಿ ಡಸ್ ಮೂಲಕ ನಾವು ಪ್ರಶ್ನೆಗಳನ್ನ ಮಾಡಬೇಕಾಗತ್ತೆ. ಸೊ do ಅಂದರೆ ಈಗ, ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಡಸ್ ಅಂದರೆ ಈಗ, ಡೂ ಅಂದರೆ ಈಗ, ಡಸ್ ಅಂದರೆ ಈಗ. ಸೊ ನೀನು ಕಾಲೇಜಿಗೆ ಹೋಗುತ್ತೀಯಾ ಅಂತ ಹೇಳ್ಬೇಕಾದ್ರೆ ಪ್ರಶ್ನೆ ಇದು, ಇದು ಪ್ರಶ್ನೆ, do you go to college? So do you go to college, ಈ ಒಂದು ಟ್ಯೂನಲ್ಲಿ ಪ್ರಶ್ನೆ ಬರಬೇಕು. ಸೊ ಪ್ರಶ್ನೆ ಮಾಡಬೇಕಾದಾಗ ಯಾವಾಗಲೂ ಹೆಲ್ಪಿಂಗ್ ವರ್ಬು ಅಂದರೆ ಸಹಾಯಕ ಕ್ರಿಯಾಪದ ಮೊದಲಿಗೆ ನಾವು ಬಳಸಿದರೆ ಮಾತ್ರ ಪ್ರಶ್ನೆ ಆಗುತ್ತೆ. ನೀವು ಹೆಲ್ಪಿಂಗ್ ವರ್ಬನ್ನು ಆಮೇಲೆ ಬಳಸಿದರೆ ಅದು ಟ್ಯೂನಲ್ ಕ್ವಶನ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್, ನೀನು ಕಾಲೇಜಿಗೆ ಹೋಗ್ತೀಯಾ, ಓಕೆ, ನೀ ಕಾಲೇಜಿಗೆ ಹೋಗ್ತೀಯೇನೋ ಅಂತ ಕೇಳ್ತೀವಿ ಆಡೋ ಭಾಷೆಯಲ್ಲಿ. ನೀವು ಕಾಲೇಜಿಗೆ ಹೋಗ್ತೀಯೇನೋ, you go to ಕಾಲೇಜಾ ಅಂತಂದಂಗಾತೆ. ನೀವು ಸಪೋಸ್ ಹೆಲ್ಪಿಂಗ್ ವರ್ಬ್ ಯೂಸ್ ಮಾಡಲಿಲ್ಲ ಅಂದರೆ you go to ಕಾಲೇಜಾ, you go to I mean ಮಾರ್ಕೆಟಾ, okay, ಇದು ಬ್ರೋಕನ್ ಇಂಗ್ಲೀಷ್ ಆಗುತ್ತೆ. Spoken English ಅಂದ್ರೇನು? ಸೊ ಸರಿಯಾಗಿ ಸಹಾಯಕ ಕ್ರಿಯಾಪದವನ್ನು ಬಳಸಿ ನಾವು ಮಾತಾಡೋದಕ್ಕೆ Spoken English ಅಂತೇಳಿ ಕರಿತೀವಿ. So this is helping verb and this is main verb. So do ಜೊತೆಗೆ ಯಾವಾಗಲೂ ವರ್ಬನ್ನೇ ಬರಬೇಕು. ಸೊ ಇಲ್ಲಿ ನಮ್ಗೆ ಯಾಕೆ ಇಂಗ್ಲೀಷ್ ಕಷ್ಟ ಆಗ್ತಾ ಇದೆ ಅಂತಂದರೆ ನಮಗೆ ಭಾಳಷ್ಟು ಕನ್ಫ್ಯೂಸ್ ಇದೆ. ಅಂದರೆ ನಾವು ಯಾವ ರೀತಿ do, does, am, are, is, have, has, have been, has been, did, was, were, will, shall, can, could ಎಲ್ಲಿ ಬಳಸಬೇಕು, ಯಾವಾಗ ಬಳಸಬೇಕು, ಯಾರಿಗೆ ಬಳಸಬೇಕು ಅನ್ನೋದೇ ನಮಗೆ ಒಂದು ದೊಡ್ಡ ಎಕ್ಸ್ ಪ್ರಶ್ನೆ, ಯಕ್ಷ ಪ್ರಶ್ನೆ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ನಮಗೆ ಇಂಗ್ಲೀಷ್ ಮಾತಾಡಲಿಕ್ಕೆ ಕಷ್ಟ ಆಗ್ತಾ ಇದೆ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಸೊ ಇಲ್ಲಿ ನಾನು ಏನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ದಯವಿಟ್ಟು ಬರ್ಕೊಳ್ಳಿ. ಅದ್ರ ಜೊತೆಗೆ ಅದನ್ನು ನೀವು ಬೇರೆ ಬೇರೆ ಎಕ್ಸಾಂಪಲ್ಸ್ ಬರಿತಾ ಹೋಗಬೇಕು, ಆವಾಗ ಮಾತ್ರ ಈಸಿ ಆಗುತ್ತೆ. ನೀನು ಪತ್ರ ಬರೆಯುತ್ತೀಯಾ? ನೀನು ಪತ್ರ ಬರೆಯುತ್ತೀಯಾ? ನೀನು ಪತ್ರ ಬರೆಯುತ್ತೀಯಾ, ಇದು ಪ್ರಶ್ನೆ, ಹೌದಾ? Do you write a letter? Do you write a letter? Do you write a letter? Okay. ಅವನು ಅವನು ಕಾಲೇಜಿಗೆ ಬರುತ್ತಾನೆಯೇ? ಅವನು ಕಾಲೇಜಿಗೆ ಬರುತ್ತಾನೆಯೇ? ನೋಡಿ, ಬರುತ್ತಾನೆಯೇ, ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಸೊ ಅವನು ಅಂತಿದ್ದಾಗ ಥರ್ಡ್ ಪರ್ಸನ್ ಆಗುತ್ತೆ. ಥರ್ಡ್ ಪರ್ಸನ್ಗೆ ಏನು ಹಾಕಬೇಕು? ಡಸ್ ಹಾಕಬೇಕು. Does he come? Does he come to college?
Does he come to college? ಅವಳು ಪೇಟೆಗೆ ಹೋಗುತ್ತಾಳೆಯೇ? Does she go to college? I mean, does she go to market? ನೀನು ಕೆಲಸ ಮಾಡುತ್ತೀಯಾ? Do you work? ಅವನು ಕೆಲಸ ಮಾಡುತ್ತಾನೆಯೇ? Does he work? ನೋಡಿ, ಇಲ್ಲಿ ನೀವು ಈ first person, this is I and we is a first person, second person is you, third person plural they. Okay, he ಶೀಟ್ಗೆ does ಬರಬೇಕು, ಮಿಕ್ಕಿದ್ಕೆ ಡೂ ಬರಬೇಕು. ಸೊ ದಯವಿಟ್ಟು ಬೇಗ ಬೇಗ ಬರ್ಕೊಳ್ಳಿ. ಪ್ರಶ್ನೆ ಮಾಡ್ಬೇಕಾದ್ರೆ ಯಾವಾಗಲೂ ಪ್ರಶ್ I mean helping verb should be first. Helping verb ಮೊದಲು ಬಂದ್ಬಿಟ್ರೆ ನಿಮಗೆ ಪ್ರಶ್ನೆ ಮಾಡೋಕ್ಕೆ ಈಸಿ ಆಗುತ್ತೆ. ಬೇಗ ಬೇಗ ಬರ್ಕೊಳ್ಳಿ. ಸೊ ನೆಕ್ಸ್ಟ್ here, ಅವಳು ಹಾಡನ್ನು ಹಾಡುತ್ತಾಳೆಯೇ? ಅವಳು ಹಾಡನ್ನು ಹಾಡುತ್ತಾಳೆಯೇ? ಹಾಡುತ್ತಾಳೆಯೇ? ನೋಡಿ, ಅವಳು ಹಾಡನ್ನು ಹಾಡುತ್ತಾಳೆಯೇ? Does she sing? Does she sing? Does she sing? Does she sing? ಅವಳು ಹಾಡ್ತಾಳೇನೋ ಅಂತ ಕೇಳ್ತಿಲ್ಲ, ಅವಳು ಹಾಡ್ತಾಳೇನ್ರಿ? So does she sing? ನೀನು ಸಹಾಯ ಮಾಡುತ್ತೀಯಾ? ನೀನು ನನಗೆ ಸಹಾಯ ಮಾಡುತ್ತೀಯಾ? ಸಹಾಯ ಮಾಡುತ್ತೀಯಾ? Do you help? Do you help me? Do you help me? ಅವನು ನನಗೆ ಕಾಯುತ್ತಾನೆಯೇ? ಅವನು ನನಗೆ ಕಾಯುತ್ತಾನೆಯೇ? ತಾನೆಯೇ? ನೋಡಿ, ಪ್ರಶ್ನೆ ಇದೆ. ನಾನು ಏನು ಇವತ್ತು ಟೀಚ್ ಮಾಡ್ತಾ ಇದ್ದೀನಿ, ಇದು everything is questions. So present ಟೆನ್ಸಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನ ಮಾಡಬೇಕು ಅನ್ನೋದನ್ನ ಕಲಿಸ್ಕೊಡ್ತಾ ಇದ್ದೀನಿ. Does he does he wait? Does he wait for me? Okay, ನೀನು ನನಗೆ ಕಾಯುತ್ತೀಯಾ? ನೀನು ನನಗೆ ಕಾಯುತ್ತೀಯಾ? ಕಾಯುತ್ತೀಯಾ? Do you wait for me? Do you wait for me? Okay, do you wait for me? ನೋಡಿ, ಇಲ್ಲಿ ಪ್ರತಿಯೊಂದು ಇಲ್ಲಿ ನೀವು ಅಬ್ಸರ್ವೇಷನ್ ಮಾಡಬೇಕಾಗಿರೋದು ಏನಪ್ಪ ಅಂದರೆ, ಹೆಲ್ಪಿಂಗ್ ವರ್ಬ್ ಮೊದಲು ಬರಬೇಕು, ಆಮೇಲೆ ಮೇನ್ ವರ್ಬ್ ಬರುತ್ತೆ. ದಯವಿಟ್ಟು ನೆನ್ಪಿಟ್ಕೊಳ್ಳಿ. ನೋಡಿ, ಇಲ್ಲಿ ಹೆಲ್ಪಿಂಗ್ ವರ್ಬ್ ಮೊದಲು ಬಂದಿದೆ, I mean of course main verb ಆಮೇಲೆ ಬಂದಿದೆ. ಹೆಲ್ಪಿಂಗ್ ವರ್ಬ್ ಮೊದಲು ಬಂದಿದೆ, helping verb I mean main verb ಆಮೇಲೆ ಬಂದಿದೆ. This is what simple present ಟೆನ್ಸಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಮಾಡಬೇಕು. ನೀನು ಬರ್ತೀಯಾ? Do you come? ನೀನು ಹೋಗ್ತೀಯಾ? Do you go? ನೀನು ಕೂಡ್ತೀಯಾ? Do you sit? ಅವನು ಕೂಡುತ್ತಾನೆಯೇ? Does he sit? ಅವಳು ಪುಸ್ತಕ ಕೊಡುತ್ತಾಳೆಯೇ? Does she give a book? Okay, ನೀನು ಊಟ ಮಾಡುತ್ತೀಯಾ? Do you eat? ನೀನು ಚಹಾ ಕುಡಿತೀಯಾ? ನೀ ಚಹಾ ಕುಡಿತೀಯೇನು? Do you drink tea?
So do you drink tea? ನೀನು ನನ್ನ ಜೊತೆ ಕ್ರಿಕೆಟ್ ಆಡ್ತೀಯಾ? Do you play cricket with me? ಅವನು ನನ್ನ ಜೊತೆಗೆ ಕ್ರಿಕೆಟ್ ಆಡುತ್ತಾನೆಯೇ? Does he play cricket with me? ಅವರು ಈಗ ಫುಟ್ಬಾಲ್ ಆಡುತ್ತಾರೆಯೇ? Do they play football? So ಈ ರೀತಿಯಾಗಿ ನೀವು ಬೇರೆ ಬೇರೆ ಕ್ರಿಯಾಪದಗಳನ್ನು ತೆಗೆದುಕೊಂಡು ಪ್ರಶ್ನೆಗಳನ್ನ ಮಾಡ್ತಾ ಹೋಗಬೇಕು. ದಯವಿಟ್ಟು ಇಲ್ಲಿ ನೆನ್ಪಿಟ್ಕೊಳ್ಳಿ, ವರ್ಬನ್ನೇ ಬರಬೇಕು. ವರ್ಬ್ ಒನ್ ಬಂದರೆ ನಿಮಗೆ ಅಫ್ಕೋರ್ಸ್ ಇಲ್ಲಿ ಪ್ರಶ್ನೆ ಮಾಡೋಕ್ಕೆ ಈಸಿ ಆಗುತ್ತೆ. ಅಂದರೆ do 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 ಮತ್ತು ಡಸ್ ಜೊತೆಗೆ ಯಾವಾಗಲೂ ವರ್ಬನ್ನೇ ಬರಬೇಕು. ಸೊ ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಸೊ ಈ ರೀತಿಯಾಗಿ ಪ್ರಶ್ನೆಗಳನ್ನ ಮಾಡ್ತಾ ಹೋಗಿ. ಸೊ ನಿಮಗೆ ಇಂಗ್ಲೀಷ್ ಮಾತಾಡೋದು ಈಸಿ ಆಗ್ತಾ ಹೋಗುತ್ತೆ. ಮತ್ತು ಮುಂದಿನ ಕ್ಲಾಸಲ್ಲಿ ನಾನು ಬೇರೆ ಬೇರೆ ಇನ್ನೂ ಭಾಳಷ್ಟು ನಿಮಗೆ ಬರೆಯೋದನ್ನು ಮತ್ತು ಮಾತಾಡೋದನ್ನು ಕಲಿಸ್ತಾ ಹೋಗ್ತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ YouTube channel Vikas Career Academy Dharwad ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇನ್ನೊಂದು ವಿಶೇಷವಾಗಿ ಹೇಳಬೇಕಂದ್ರೆ, this coming Monday we are going to start a new batch at Dharwad branch and as well as Bengaluru branch. ನಾವು ನಿಮ್ಗೆ ಗೊತ್ತಿರೋ ಹಾಗೆ ಧಾರವಾಡದಲ್ಲಿ ನಮ್ಮ ಎರಡು ಬ್ರಾಂಚ್ ಇದೆ. ಒಂದು Anjuman complex, new Anjuman complex Dharwad, and second is C B Nagar Dharwad, Saptapur last bus stop. And same time ಬೆಂಗಳೂರಲ್ಲಿ ವಿಜಯನಗರ ಚಂದ್ರ ಲೇಔಟಲ್ಲಿ ಹೊಸ ಬ್ರ್ಯಾಂಚ್ ಸ್ಟಾರ್ಟ್ ಆಗಿದೆ. ಯಾರ್ಯಾರು ಬೆಂಗಳೂರಿಂದ ನೋಡ್ತಾ ಇದ್ರಿ, ಸೊ ದಯವಿಟ್ಟು ನೀವು ಕರೆ ಮಾಡ್ಬೋದು. ಸೊ ನನ್ನ ನಂಬರು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. So you can call me for more information. Thank you very much. Have a nice day.